ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕಥೆಗಳ ಮೂಲಕ ಎಲ್ಲರ ಬಾಳಿನ ಬೆಳಕನ್ನು ಹಸನುಗೊಳಿಸಲು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಹೇ ನರ, ನಿನಗೇನು ಬೇಕು ವರ? ಸ್ನೇಹಿತರೆ, ಈ ಕಥೆಯ ಮೂಲಕ ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಇದೊಂದು ಕಾಲ್ಪನಿಕ ಕತೆ. ಒಮ್ಮೆ ದೇವರು ಸಂಭವಾಮಿ ಯುಗೆ ಯುಗೆ ಎಂದು ತನ್ನದೇ ಮಾತನ್ನು ನೆನಪಿಸಿಕೊಳ್ತಾರೆ. ದಶಾವತಾರದಲ್ಲಿ ಭೂಲೋಕದ ದಿನಗಳನ್ನು ನೆನಪಿಸಿಕೊಳ್ಬೇಕು. ಮತ್ತೊಮ್ಮೆ ಭೂಲೋಕವನ್ನು ಏಕೆ ನೋಡಬಾರ್ದು ಎಂದು ಯೋಚನೆ ಮಾಡಿ ಭೂಲೋಕಕ್ಕೆ ಬರಬೇಕೆಂದು ತಕ್ಷಣ ದಿಢೀರೆಂದು ಭೂಲೋಕದಲ್ಲಿ ಪ್ರತ್ಯಕ್ಷರಾಗ್ತಾರೆ ಸ್ನೇಹಿತರೆ. ಪ್ರತ್ಯಕ್ಷನಾದ ನಂತರ ಭೂಲೋಕದ ಮನುಷ್ಯನ ಸಾಧನೆಗಳನ್ನು ಕಂಡು ಆಶ್ಚರ್ಯವಾಗುತ್ತೆ ಸ್ನೇಹಿತರೆ. ದೇವರು ರೆಕ್ಕೆಗಳು ಕೊಡದಿದ್ದರೂ ಕೂಡ ಮನುಷ್ಯನು ಆಕಾಶದ ಎತ್ತರಕ್ಕೆ ಏರಿ ಹಾರುತ್ತಿದ್ದಾನೆ. ದಿವ್ಯ ದೃಷ್ಟಿ ಇಲ್ಲದಿದ್ದರೂ ಕೂಡ ಮನುಷ್ಯನು ದೂರದರ್ಶನದ ಮೂಲಕ ಎಲ್ಲವನ್ನೂ ನೋಡುತ್ತಿದ್ದಾನೆ. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿರುವ ಮನುಷ್ಯನನ್ನು ಕಂಡು ಅಭಿನಂದಿಸಬೇಕು, ಅವನಿಗೇನಾದರೂ ವರ ಕೊಡಬೇಕೆನಿಸಿ ಅವರು ತನ್ನ ಕಣ್ಣಿಗೆ ಬಿದ್ದ ನಾಲ್ಕು ಜನರನ್ನು ಮುಂದೆ ಹೋಗಿ ಅವರ ಪರಿಚಯವನ್ನು ಮಾಡಿಕೊಳ್ತಾರೆ ಸ್ನೇಹಿತರೆ. ಮನುಷ್ಯರಾದ ನೀವು ಸಾಧಿಸಿರುವ ಪ್ರಗತಿಯನ್ನು ಕಂಡು ನನಗೆ ತುಂಬ ಆನಂದವಾಗಿದೆ. ನಿಮಗೆ ಏನಾದರೂ ವರ ಕೊಡಬೇಕೆನಿಸಿದೆ, ನಿಮಗೇನು ಬೇಕು ಎಂದ. ಆತನನ್ನು ಅನುಮಾನದಿಂದಲೇ ನೋಡಿದ ಮೊದಲನೇ ಮನುಷ್ಯ, ನನಗೆ ಬದುಕಿನಲ್ಲಿ ಎತ್ತರೆತ್ತರಕ್ಕೆ ಏರುವ ಆಸೆ ಇದೆ ಎಂದು ದೇವರು ತಥಾಸ್ತು ಎಂದ. ಆ ಮನುಷ್ಯ ಹದ್ದಿನ ರೂಪ ತಾಳಿ ಆ ಆಕಾಶದಲ್ಲಿ ಎತ್ತರೆತ್ತರಕ್ಕೆ ಹಾರುತ್ತಾ ಹೊರಟು ಹೋದ. ಎರಡನೇ ಮನುಷ್ಯ, ನನಗೆ ನಿಷ್ಕಲ್ಮಶವಾಗಿ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ ಬದುಕಿರಬೇಕೆಂಬ ಆಸೆ ಎಂದ. ದೇವರು ಸ್ವಲ್ಪ ಯೋಚನೆಯೂ ಮಾಡದೆ ದೇವರು ತಥಾಸ್ತು ಎಂದ. ತಕ್ಷಣ ಆ ಮನುಷ್ಯ ಅಮೃತ ಶಿಲೆಯ ವಿಗ್ರಹವಾಗಿ ಪರಿವರ್ತನೆಗೊಂಡ. ವಿಗ್ರಹ ಬೆಳ್ಳನೆಗೆ ಹೊಳೆಯುತ್ತಿತ್ತು. ಆ ವಿಗ್ರಹಕ್ಕೆ ಒಂದು ಕಪ್ಪು ಚುಕ್ಕಿಯೂ ಇರಲಿಲ್ಲ. ಮೂರನೆಯ ಮನುಷ್ಯ, ನಾನು ತುಂಬ ಬೆಳೆಯಬೇಕು, ನನ್ನಷ್ಟು ಯಾರೂ ಬೆಳೆಯಬಾರದು ಎಂದು ಆಸೆ ಎಂದ. ದೇವರು ಅದಕ್ಕೂ ತಥಾಸ್ತು ಎಂದ. ತಕ್ಷಣ ಆ ಮನುಷ್ಯ 12 ಅಡಿ ಎತ್ತರ, ಸುಮಾರು 500 ಕೆಜಿ ತೂಕದ ಮನುಷ್ಯನಾದ. ಮನೆ ಬಿಟ್ಟು ಹೊರಗೆ ಬರಲು ಸಾಧ್ಯವಾಗದ ಪರಿಸ್ಥಿತಿಯು ಅವರಿಗೆ ಒದಗಿ ಬಂತು. ನಾಲ್ಕನೇ ಮನುಷ್ಯ, ದೇವರೇ, ನೀನು ಕೊಟ್ಟಿರುವುದರಲ್ಲಿ ನಾನು ಆನಂದದಿಂದ ಬದುಕಿದ್ದೇನೆ.
ದಯಪಾಲಿಸಿದ್ದನ್ನು ಸ್ವೀಕರಿಸುವ, ಆನಂದದಿಂದ ಅನುಭವಿಸುವ ಮನೋಭಾವ ನನಗಿರಲಿ. ನೀನು ಕೊಟ್ಟಷ್ಟು ಆಯುಸ್ಸನ್ನು ಆರೋಗ್ಯವಾಗಿ ಅನುಭವಿಸುತ್ತಾ, ಸಾಧ್ಯವಾದರೆ ನಾಲ್ಕು ಜನಕ್ಕೆ ಉಪಯೋಗ ಮಾಡುತ್ತಾ ಬದುಕಬೇಕು. ಇದೇ ನಾನು ಬೇಡುವ ವರ ಎಂದು ಬೇಡಿಕೊಂಡ. ದೇವರು ಅದಕ್ಕೂ ತಥಾಸ್ತು ಎಂದರು. ಆ ಮನುಷ್ಯ ತುಂಬು ಜೀವನವನ್ನು ಸಾರ್ಥಕವಾಗಿ ನಡೆಸಿಕೊಂಡಿದ್ದಾನೆ ಸ್ನೇಹಿತರೆ. ಅಕಸ್ಮಾತಾಗಿ ದೇವರು ಬಂದು ನಿಮ್ಮ ಮುಂದೆ ನಿಂತು ಏನು ಬೇಕೆಂದು ಕೇಳಿದರೆ ನಮ್ಮ ಉತ್ತರ ನಾಲ್ಕನೆಯ ಮನುಷ್ಯನ ಉತ್ತರವಾದರೆ ಒಳ್ಳೆಯದು ಸ್ನೇಹಿತರೆ. ಕೇವಲ ಎತ್ತರವಾಗಿ ಏರಬೇಕೆನ್ನುವ ಆಸೆ ಇದ್ದರೆ ಹದ್ದಿನಂತೆ ಹಾರಾಡಬಹುದೇ ಹೊರತು ಮನುಷ್ಯನಂತೆ ಬದುಕಲಾಗುವುದಿಲ್ಲ ಸ್ನೇಹಿತರೆ. ಹಾಗೆಯೇ ನಿರ್ದೋಷವಾಗಿರಬೇಕು, ಏನು ತಪ್ಪುಗಳೇ ಆಗಬಾರದು, ಏನು ಕಪ್ಪು ಚುಕ್ಕೆ ಇರಬಾರದು ಎಂದು ಬೇಡಿಕೊಂಡರೆ ನಾವು ಅಮೃತ ಶಿಲೆಯಾಗುತ್ತೇವೆ ಹೊರತು ಮನುಷ್ಯರಾಗುವುದಿಲ್ಲ ಸ್ನೇಹಿತರೆ. ಹಾಗೆಯೇ ದೊಡ್ಡವರಾಗಿ ಬೆಳೆಯಬೇಕೆನ್ನುವ ಆಸೆ ತಪ್ಪೇನಿಲ್ಲ ಸ್ನೇಹಿತರೆ. ಎಷ್ಟು ದೊಡ್ಡವರಾಗಬೇಕು, ದೊಡ್ಡವರಾಗಿ ಏನು ಮಾಡಬೇಕು ಎನ್ನುವುದು ಅವರಿಗೆ ಪರಿಜ್ಞಾನವಿರಬೇಕು ಸ್ನೇಹಿತರೆ. ಈಗ ನಮ್ಮ ಮುಂದೆ ದೇವರು ಬಂದು ನಿಲ್ಲಬಹುದು ಅಥವಾ ನಿಲ್ಲದೆ ಇರಬಹುದು ಸ್ನೇಹಿತರೆ. ಆದರೆ ನಮ್ಮ ಉತ್ತರ ಸಿದ್ಧವಿರಬೇಕು ಸ್ನೇಹಿತರೆ. ಈ ಉತ್ತರ ಹೇಗಿರಬೇಕೆಂದರೆ ನಮ್ಮ ಬದುಕಿಗೊಂದು ದಿಕ್ಸೂಚಿಯಾಗಬೇಕು ಅಲ್ಲವೇ ಸ್ನೇಹಿತರೆ. ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮ ಎಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ ಮತ್ತೆ ನಾನು ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.